ಜಿಲ್ಲಾಧಿಕಾರಿಗಳು ಶ್ರೀಮತಿ KS Lathakumari ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅವರೊಟ್ಟಿಗೆ ಮಹಾಪೌರರು HC Girish ಚನ್ನವೀರಪ್ಪನವರು ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪಟೇಲ್ ಶಿವಣ್ಣನವರು, ಜೊತೆಗೆ ಉಪನ್ಯಾಸಕರಾಗಿರುವಂತಹ ಪರಮೇಶ್ ಮಡವಲರವರು, ನಮ್ಮ ಉಪವಿಭಾಗಾಧಿಕಾರಿಗಳು ಜಗದೀಶ್ ಗಂಗಣ್ಣನವರವರು, ಉಪ ಕಾರ್ಯದರ್ಶಿಗಳು ಬಾಬು ಅವರು, ತಹಶೀಲ್ದಾರರು CG ಗೀತಾರವರು, ನವಿಲೆ ಅಣ್ಣಪ್ಪನವರು, ಗಿರಿಗೌಡರು, ಮಲಿಯವಳ ದೇವಪ್ಪನವರು
ನೋಡಿ.
ಭಾಷಣವನ್ನ ಮಾಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಒಮ್ಮೆ ಗೌರವದ ಚಪ್ಪಾಳೆ ಕೇಳಿ ಬರಲಿ.
ದಾಸ ಶ್ರೇಷ್ಠ ಶುಭಾಶಯಗಳು. ಇಂದಿನ ಕಾರ್ಯಕ್ರಮಕ್ಕೆ ಜೀವನವನ್ನ, ಅವರ ಕೊಡುಗೆಗಳನ್ನ, ಅವರ ಮಾನವ ಜನಾಂಗಕ್ಕೆ ನೀಡಿರ್ತಕ್ಕಂತಹ ಅಪಾರವಾದ ಶಕ್ತಿಯನ್ನ ನೆನಪು ಮಾಡ್ಕೊಳ್ತಾ ಇರೋ ದಿನ ಆಗಿದೆ. ಕನಕದಾಸರು ದಾಸರಲ್ಲೇ ಅತಿ ಶ್ರೇಷ್ಠರು. ಅವರ ಕೊಡುಗೆಗಳ ಪಟ್ಟಿಯನ್ನ ಹೇಳ್ತಾ ಹೋದ್ರೆ ಕೊನೆ ಇಲ್ಲ. ನಾವು ಇತಿಹಾಸದಲ್ಲಿ ಕೆಲವೇ ಕೆಲವು ಕುರುಹುಗಳನ್ನ, ಸಿಕ್ಕ ಕುರುಹುಗಳನ್ನ ನೋಡ್ತಾ ಹೋದ್ರೆ ಅವರು ಒಬ್ಬ ಸೈನಿಕರು ಅಂತ ಹೇಳ್ತಾರೆ, ಹೋರಾಟಗಾರರು, ಯೋಧರು. ಆದರೆ ಅಷ್ಟೇ ಶ್ರೀಮಂತರು ನಂತರ ನಾಯಕರು, ಲೀಡರ್, ಒಬ್ಬ ಸಮುದಾಯದ ನಾಯಕತ್ವ ಇರ್ತಕ್ಕಂತಹ ಅತ್ಯಂತ ಪ್ರಸಿದ್ಧ ವ್ಯಕ್ತಿಯಾಗಿದ್ದರು. ಆದರೆ ಎಲ್ಲದನ್ನು ತೊರೆದು, ತಮ್ಮ ಲೌಕಿಕ ಜೀವನವನ್ನ ತೊರೆದು ತಮ್ಮ ಸಂಪೂರ್ಣ ಜೀವನವನ್ನ ಈ ಸೃಷ್ಟಿಕರ್ತನ ಸೇವೆಗೆ, ಸಮಾಜದ ಸೇವೆಗೆ, ಜನರ ಸೇವೆಗೆ, ಮಾನವೀಯತೆಯ ಸೇವೆಗೆ ಅವರು ಮುಡುಪಾಗಿಡ್ತಾರೆ. ನಮಗೂ ಕನಕದಾಸರವರೆಗೂ ತುಂಬ ಅವಿನಾವ ಭಾವ ಸಂಬಂಧ. ಹೇಗೆ ಅಂದರೆ, ಯಾಕೆ ಅಂದರೆ ನಾನು ಹಾವೇರಿಯಲ್ಲಿ ಪ್ರೊಬೇಷನರ್ ಅಸಿಸ್ಟೆಂಟ್ ಕಮಿಷನರ್. ಆಗ ಅಲ್ಲಿ ಕಾಗಿನೆಲೆ, ಬಾಡ ಹತ್ರ ಕಾಗಿನೆಲೆ ಅಂತ ಇದೆ. ನಾವು ಆ ಸ್ಥಳಕ್ಕೆ ಹೋಗಿದ್ವಿ. ನಮ್ಮ ಮತ್ತೆ ಅಂದ್ರೆ ಒಬ್ಬ ಬೌದ್ಧ ಮಾಂಕ್ ಮುನಿ ಇರ್ತಾರೆ.
ಶ್ರೇಷ್ಠ ಶ್ರೀ ಕನಕದಾಸ ಜಯಂತಿಯ ಶುಭಾಶಯಗಳನ್ನ ಮೊದಲನೇದಾಗಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸುವಂಥ ನನ್ನ ಸ್ನೇಹಿತರು, ಆತ್ಮೀಯರು ಅಂತ ಲೋಕಸಭೆ ಸದಸ್ಯರಂತ ಶ್ರೇಯಸ್ ಪಟೇಲ್ ಅವರೇ, ಅದೇ ರೀತಿ ನಿಮ್ಮೆಲ್ಲರ ನೆಚ್ಚಿನ DC madam ಅಂತ ಲತಾ ಕುಮಾರಿ ಮೇಡಮ್ ಅವರೇ, ಅದೇ ರೀತಿ ಕೂಡ ಅಧ್ಯಕ್ಷರು, ನಮ್ಮ ಹಿರಿಯರು, ಮಾರ್ಗದರ್ಶಕರು, ಅವರೇ ಹೇಳಿದಾಗೆ ನಾವೆಲ್ಲ, ನಾನು ಶ್ರೇಯಸ್ ಪಟೇಲ್ ಅವರು ನಮ್ಮ ನಮ್ಮ ಸ್ನೇಹಿತರಂತ ಹಿರಿಯರಾದಂಥ ನಮ್ಮ ಪಟೇಲ್ ಶಿವಪ್ಪ ಅವರು ಕೂಡ ನಮ್ಮ ಜೊತೆ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ನಮಸ್ಕರಿಸ್ತಾ ಅವರು ಕೂಡ ಶುಭಾಶಯಗಳನ್ನ ಕೋರ್ತಾರೆ, ಅಭಿನಂದನೆಗಳು. ಯಾಕಂದ್ರೆ ಕೂಡ ಅಧ್ಯಕ್ಷರು ಕೂಡ ಅವರು ಬಂದಿದ್ದಾರೆ. ನಾವು ಮೂವರು ಕೂಡ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಇದ್ವಿ. ಅವರ ಒಂದು ಮಾರ್ಗದರ್ಶನ ಮೂರು ಜನ ಈಗಲೂ ಜೊತೆ ಖಂಡಿತ ಮುಂದಿನ ದಿನಗಳಲ್ಲಿ ಭಗವಂತ ಕನಕದಾಸ ಆಶೀರ್ವಾದ ತಾವು ದೊಡ್ಡ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಪಡೆಯಬೇಕು ಅಂತ ನಾನು ಕೂಡ ಕನಕದಾಸರಲ್ಲಿ ಒಂದು ಆಶೀರ್ವಾದ ನಾನು ಕೂಡ ಕೇಳ್ತಾ, ಮಹಾಪೌರರಂತ ನಮ್ಮ ಆತ್ಮೀಯರಂತ ಗಿರೀಶ್ ಚನ್ನವೀರಪ್ಪ ಅವರು ಹಾಗೂ ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ನಾನು ನಮಸ್ಕರಿಸ್ತಾ, ಅದೇ ರೀತಿ ಎಲ್ಲ ಸಮುದಾಯದ ಎಲ್ಲ ಮುಖಂಡರು, ನನ್ನ ತಂದೆ ತಾಯಿಯರು ಮತ್ತು ಎಲ್ಲ ಬೇರೆ ಬೇರೆ ಸಮುದಾಯದಿಂದ ಬಂದಂಥ ಎಲ್ಲ ಹಿರಿಯರು ಎಲ್ಲರೂ ಕೂಡ ನಮಸ್ಕರಿಸ್ತಾ, ಈಗಾಗಲೇ ನಮ್ಮ ಲತಾ ಕುಮಾರಿ ಮೇಡಮ್ ಅವರು 90 ಭಾಗ ಭಾಷಣದಲ್ಲಿ ಕನಕದಾಸರ ಬಗ್ಗೆ ವಿಚಾರದ ಬಗ್ಗೆ ಕಂಪ್ಲೀಟಾಗಿ ಎಲ್ಲ ಮಾಹಿತಿ ಕೂಡ ಹೇಳ್ಬಿಟ್ಟಿದ್ದಾರೆ. ಇನ್ನು ಶ್ರೇಯಸ್ ಪಟೇಲ್ ಅವರು ಕೂಡ ಇನ್ಯಾರು ಭಾಷಣ ಕೊಡಿಸಿಲ್ಲ, ಅಧ್ಯಕ್ಷರ ಭಾಷಣ ಕೊನೆಯಲ್ಲಿ ಬಂದಾಗ ಏನೂ ಇಲ್ಲ, ಉಪ್ಪಿನಕಾಯಿ ಮಾತ್ರ ಇರುತ್ತೆ ಅಷ್ಟೇ, ಪರವಾಗಿಲ್ಲ. ಅದು ಕೂಡ ನಮಗೆಲ್ಲರೂ ಕೂಡ ಈ ಒಂದು ಕನಕದಾಸ 15 ಮತ್ತು 16ನೇ ಶತಮಾನದಂದು ಅವರು ಸಂದೇಶವನ್ನು ಏನು ವಿಶ್ವಮಾನವರ ಸಂದೇಶವನ್ನು ಪ್ರತಿ ಜಾತಿ ಜನಾಂಗ ಪ್ರತಿ ಧರ್ಮವನ್ನು ಗೌರವಿಸಬೇಕು ಅಂತ ಏನು ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅಂತ ಅವ್ರೇನು ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿದ್ರು. ಇವತ್ತಿನ 21ನೇ ಶತಮಾನದಲ್ಲಿ ನಾವೆಲ್ಲರೂ ಕೂಡ ಮರ್ತಿದ್ವಿ. ಎಲ್ಲೋ ಒಂದ್ ಕಡೆ ನಮ್ಮ ಒಂದು ಮನುಷ್ಯತ್ವದ ಸ್ವಾರ್ಥ ಜೀವನಕ್ಕೆ ನಾವು ನಮ್ಮ ಜಾತಿ ಜನಾಂಗ ಅಂತ ಹೊಡೆದಾಡ್ತಾ ಇದೀವಿ ಪ್ರತಿಯೊಂದು ವಿಚಾರದಲ್ಲೂ, ಅದು ರಾಜಕೀಯವಾಗಿರ್ಬೋದು ಅಥವಾ ಒಂದು ಕೆಲಸದ ವಿಚಾರದಲ್ಲಿ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾವು ನಮ್ಮ ಮುಂದಿನ ಪೀಳಿಗೆಗೆ ಏನ್ ಮಾಡ್ತೀವಿ ಅಂತ ಏನು ಸಂದೇಶ ಉಳಿಸ್ತಾ ಇದೀವಿ ಅಂತ ನಾನು ಕೂಡ ಏನೋ ಒಂದ್ ಕಡೆ ನಮ್ಗೆಲ್ಲರೂ ಕೂಡ ಆತಂಕ. ಅದು 15, 16ನೇ ಶತಮಾನದಲ್ಲೇ ಮುಂದಿನ ಒಂದು ಆಧುನಿಕ ಜೀವನದಲ್ಲಿ ಇಂಥ ಒಂದು ಸಂದರ್ಭ ಬರುತ್ತೆ ಅಂತ ಪುಣ್ಯಾತ್ಮರು ಕನಕದಾಸರು ಈ ಹಿಂದೆ ಎಲ್ಲ ಒಂದು ಅವರ ತತ್ವ ಸಿದ್ಧಾಂತಗಳನ್ನು ಕೂಡ ಹಾಕೊಟ್ಟಿದ್ದಾರೆ. ಆ ಒಂದು ತತ್ವ ಸಿದ್ಧಾಂತಗಳನ್ನ ನಾವು ಕೂಡ ನಡ್ಕೊಂಡು ಹೋಗ್ಬೇಕು. ಇವತ್ತು ನಾವೆಲ್ಲ ಒಂದ್ ಕಡೆ ಬರೀ ಜಾತಿ ಜನಾಂಗ ಅಲ್ಲಿ ಇವತ್ತು ಜಾತಿಯಲ್ಲಿ ಉಪಜಾತಿ ಅಂತ ನಾವು ಹೊಡೆದಾಡ್ತಾ ಇದೀವಿ, ಅದೊಂದು ವಿಪರ್ಯಾಸ. ಹಾಗಾಗಿ ಏನು ನಮ್ಮ ಕನಕದಾಸರು ಹಾಕೊಟ್ಟಿರೋ ಒಂದು ಮೌಲ್ಯಗಳನ್ನ ಆದರ್ಶಗಳನ್ನ ನಾವೆಲ್ಲ ಪಾಲಿಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತೊಮ್ಮೆ ಉಪನ್ಯಾಸಕರು ಪರಮೇಶ್ ಮಡಬಲವರು ಬಂದಿದ್ದಾರೆ. ಅವರು ಕೂಡ ಅವರು ಒಂದು ಏನು ಉಪನ್ಯಾಸವನ್ನ ಕನಕದಾಸರ ಬಗ್ಗೆ ಒಂದು ಉಪನ್ಯಾಸವನ್ನು ಕೂಡ ನಾವೆಲ್ಲ ಆಲಿಸೋಣ ಅಂತ ಮತ್ತೊಮ್ಮೆ ಹೇಳಿ, ಮತ್ತೊಮ್ಮೆ ಬಹಳ ಈಗಾಗಲೇ ಪಟೇಲ್ ಶಿವಪ್ಪರು ಹೇಳ್ದಂಗೆ ಇವತ್ತು ಏನು DC ಆಫೀಸಿನ ಮೆರವಣಿಗೆ ಬರೋ ಮುಖಾಂತರ ನಾವೆಲ್ಲರೂ ಕೂಡ, ನಾನು ಕೂಡ ಬಹಳ ಅಬ್ಸರ್ವ್ ಮಾಡ್ತೀನಿ. ನಾನು ನಮ್ಮ ಚನ್ನವೀರಪ್ಪ ಗಿರೀಶ್ ಅವ್ರಿಗೆ ಹೇಳಿದೆ, ಪ್ರತಿ ಜಾತಿ ಜನಾಂಗದವರು ಹಿರಿಯರೆಲ್ಲ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ ಅಂತ ನಾನು ಕೂಡ ಅವ್ರಿಗೆ ಹೇಳ್ತಾ ಇದ್ದೆ. ಬಹಳ ಸಂತೋಷ. ಎಲ್ಲ ಒಂದು ಜಯಂತ್ಯೋತ್ಸವ ಕೂಡ ಪ್ರತಿ ಸಮುದಾಯದವರು ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಒಂದು ಜಯಂತ್ಯೋತ್ಸವವನ್ನು ಕೂಡ ನಾವು ಆಚರಿಸಬೇಕು. ಇವತ್ತು ಬರೀ ಇವತ್ತು ಕನಕದಾಸ ಜಯಂತಿ ಇವತ್ತೊಂದಿಗೆ ಸೀಮಿತವಾಗಿರಬಾರದು. ಮುಂದಿನ ದಿನಗಳಲ್ಲೂ ಅವರ ಆದರ್ಶ ಮೌಲ್ಯಗಳನ್ನ ನಾವು ಮುಂದಿನ ಪೀಳಿಗೆಗಳಿಗೆ ನಾವು ಬಿಟ್ಟು ಹೋಗ್ಬೇಕು ಅಂತ ಹೇಳಿ, ಏನು ಆಗ್ಲೇ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಸಮುದಾಯದವರು ಕೂಡ ಒಂದು ಪುತ್ಥಳಿಯನ್ನು ಮಾಡ್ತಾರೆ. ಹಾಗಾಗಿ ಮುಂದಿನ ವರ್ಷದಲ್ಲಿ ಇದೇ ಒಂದು ಇದಕ್ಕೆ ನಮ್ಮ ಪಟೇಲ್ ಶಿವಪ್ಪರ ಒಂದು ಆಶೀರ್ವಾದದಿಂದ ಕೆಲವೊಂದು ಕಡೆ ಉಡಾದವರೆಲ್ಲ ಸಹಕಾರ, ಉಡಾ ನಗರಸಭೆ ಪಾಲಿಕೆ ಸಹಕಾರ, ಲೋಕಸಭಾ ಸದಸ್ಯರ ಸಹಕಾರದೊಂದಿಗೆ ಒಂದು ಕನಕದಾಸರು ಅಥವಾ ತಾವು ಯಾವ್ದು ಹೇಳ್ತೀರೋ ಅದು ಪುತ್ಥಳಿನೂ ಕೂಡ ಮಾಡೋಣ ಅಂತ ನಗರದಲ್ಲಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಕನಕದಾಸರ ಒಂದು ಜಯಂತ್ಯೋತ್ಸವ ಶುಭಾಶಯಗಳನ್ನು ಹೇಳಿ ಮತ್ತೊಮ್ಮೆ ಭಗವಂತ ತಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತೇನೆ. ಜೈ ಹಿಂದ್.